ನಮಸ್ತೆ, welcome back. ನಿನ್ನೆ ವಿಡಿಯೋ ನೋಡಿರ್ತೀರ, ನಾವು ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಠಕ್ಕೆ ಹೋಗಿದ್ವಿ. ಆ ವ್ಲಾಗನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೆ. ಇವತ್ತು ಕೂಡ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇದು ಫೆಬ್ರವರಿ 22 ಶಿಷ್ಯ ಸ್ವೀಕಾರ ಮಹೋತ್ಸವದ ಕೊನೆಯ ದಿನ ಆಗಿತ್ತು. ಅವತ್ತು ಹೋಗೋ ಪ್ಲ್ಯಾನ್ ಇರಲಿಲ್ಲ, ತುಂಬ ರಶ್ ಇರುತ್ತೆ ಅಂತ. ಬಟ್ ನಿನ್ನೆ ಹೋಗಿ ಬಂದಮೇಲೆ ನಮ್ಮನ್ನು ಅಲ್ಲಿಗೆ ಮತ್ತೆ ಮತ್ತೆ ಸೆಳೀತಾ ಇತ್ತು, ಅಲ್ಲಿಗೆ ಹೋಗಬೇಕು ಅಂತ ಅನಿಸ್ತು. ಹಾಗಾಗಿ ಎಲ್ಲರೂ ಸೇರಿ ಮತ್ತೆ ಹೋಗ್ತಾ ಇದ್ದೀವಿ.
ಅನಗ ಎಲ್ಲಿ ಹೋಗ್ತಿದ್ದ ಇದು ಮಠಕ್ಕೆ?
ನಂದು ಐದು ಸೆಲ್ಫಿ ತೆಗಿತೀಯ?
ಸೊ ಇವಾಗ ಮನೆಯಿಂದ ಎಲ್ಲರೂ ಕೂಡ ಹೊರಡ್ತಾ ಇದ್ದೀವಿ. ನಮಗೆ ಊರಿಗೆ ಹೋದಾಗ್ಲೇ ಇಂತಹ ಒಂದು ಸಂದರ್ಭ ಸಿಕ್ತು. ಆದಷ್ಟು ಮಕ್ಕಳನ್ನು ಈ ಥರ ಸನಾತನ ಧರ್ಮ ಸಾರುವಂತಹ ಭಕ್ತಿ ಕೇಂದ್ರಗಳಿಗೆ ಕರ್ಕೊಂಡು ಹೋಗೋದನ್ನು ಮರಿಬಾರ್ದು. ಇತ್ತೀಚೆಗೆ ನಾವು ಎಜುಕೇಷನ್, ಇಂಗ್ಲೀಷ್ ಮೀಡಿಯಮ್ ಅದು ಇದು ಅಂತ ಹೇಳಿ ಮಕ್ಕಳಿಗೆ ಬರೀ ಎಜುಕೇಷನ್ ಎಜುಕೇಷನ್ ಅಂತ ತಲೆಯಲ್ಲಿ ತುಂಬಿಸ್ಕೊಂಡಿರ್ತೀವಿ. ಬಟ್ ಧರ್ಮ, ಆಚಾರ ವಿಚಾರಗಳು, ನಮ್ಮ ಸಂಸ್ಕೃತಿಯ ಸಂಪ್ರದಾಯಗಳನ್ನು ಮಕ್ಕಳಿಗೆ ಹೇಳ್ಕೊಡದೇ ಇದ್ದರೆ ಮುಂದೊಂದು ದಿನ ನಮ್ಮ ಧರ್ಮಕ್ಕೆ, ನಮ್ಮ ಆಚಾರ ವಿಚಾರಗಳಿಗೆ ಗೌರವವನ್ನು ಕೊಡೋದಿಲ್ಲ. ಎಲ್ಲದಕ್ಕೂ ಕೂಡ ಸೈಂಟಿಫಿಕ್ ರೀಸನನ್ನು ಕೇಳ್ತಾರೆ. ಸೊ ಅದಕ್ಕಿಂತ ನಾವು ಮುಂಚಿತವಾಗಿ ಮಕ್ಕಳಿಗೆ ನಮ್ಮ ಸನಾತನ ಧರ್ಮ ಪರಂಪರೆ ಬಗ್ಗೆ ಹೇಳ್ಕೊಡೋಣ ಅಂತ ನನ್ನ ಅಭಿಪ್ರಾಯ. ಸೊ ಇವಾಗ ಹೋಗ್ತಾ ಇದ್ದೀವಿ, ಇನ್ನೇನು ಹೋಗಿ ತಲುಪ್ತೀವಿ. ನನ್ನ ನಾದಿನಿ ಗಿರ್ಜಾ ಸಿಕ್ಕಿದ್ಲು, ಹಾಗಾಗಿ ಅವಳ ಜೊತೆ ಮಾತಾಡ್ತಾ ಇದ್ರು. ಅನಗ ಅಕ್ಕಂದ್ರೆ ಸಿಕ್ಕಿದ್ರಂತೂ ಅಕ್ಕ ಅಕ್ಕ ಅಂತ ಹೋಗ್ತಾ ಇರ್ತಾಳೆ, ಅವಳಿಗೆ ಅಷ್ಟು ಪ್ರೀತಿ. ಹಾಗೆ ನನ್ನ ವಿವರ್ ಒಬ್ಬರು ಸಿಕ್ಕಿದ್ರು, ಅವರು ಕೂಡ ಅನಗನೇ ಎತ್ಕೊಂಡಿದ್ದಾರೆ. ನಾವು ಅದಾದಮೇಲೆ ಭೋಜನ ಶಾಲೆಗೆ ಹೋಗಿ ಅಲ್ಲಿ ಪ್ರಸಾದ ಸ್ವೀಕರಿಸಿ ಊಟ ಮಾಡಿಕೊಂಡು ಹಾಗೆ ಇಲ್ಲಿ ಧರ್ಮಸಭೆಗೆ ಏರ್ಪಾಡು ಮಾಡಿದರು. ಎಲ್ಲರೂ ಕೂಡ ಕುತ್ಕೊಂಡು ಕಾಯ್ತಾ ಇದ್ದಾರೆ ನಮ್ಮ ಗುರುಗಳ ಬರುವಿಕೆಗಾಗಿ. ಸೊ ಅದನ್ನೆಲ್ಲ ಕಣ್ ತುಂಬಿಸ್ಕೊಳ್ತಾ ಇದ್ವಿ. ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ ನಮ್ಮ ಕಡೆಯವ್ರಿಗೆಲ್ಲ, ಎಷ್ಟೋ ಜನರಿಗೆ ಮಿಸ್ ಆಗಿರುತ್ತೆ ಅಲ್ವಾ, ಹಾಗಾಗಿ.
ಆತ್ಮೀಯ ಭಕ್ತರೇ,
ಜೈ ಗೋಪಾಲ ಜೈ ಜೈ.
ಗೋವಿಂದ ಜೈ ಜೈ ಗೋಪಾಲ.
ಮಮತೆಯ ತೊರೆದು ನಿಷ್ಕಾಮದಲ್ಲಿ ಕಲ್ಯಾಣವೇ ಯುಗ ಯುಗ ಬಗೆ ಬಗೆಯ ಪಂಥಗಳ ಮೀರಿ
ಎಲ್ಲ ಬಂದು ಒಂದೇ ಸಾಲ.
ಇದು ಫೆಬ್ರವರಿ 22 ಮಧ್ಯಾಹ್ನ ಮೇಲೆ ನಡೀತಿರುವಂತಹ ಏನು ಧರ್ಮಸಭೆ. ಇಲ್ಲಿ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಗಳು ಹಾಗೆ ನೂತನ ಸ್ವಾಮೀಜಿಗಳಾದ ಶ್ರೀಮದ್ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿಗಳು ಹಾಗೆ ಇನ್ನೂ ಹಲವು ಪೀಠಾಧಿಪತಿಗಳು ಕೂಡ ಒಟ್ಟಿಗೆ ಈ ಒಂದು ಸ್ಟೇಜ್ ಮೇಲೆ ಧರ್ಮಸಭೆಯನ್ನ ಮಾಡ್ಲಿಕ್ಕಿದ್ದಾರೆ. ಸೊ ಹಾಗಾಗಿ ಎಷ್ಟು ಜನರು ನೆರೆದಿದ್ದಾರೆ ಅಂತ ನೋಡ್ಬೋದು, ಶಿಷ್ಯಕೋಟಿ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಭಕ್ತಿಯಿಂದ ಏನು ಗುರುವಿನ ಪಾದಕಮಲಗಳಲ್ಲಿ ನಮನಗಳನ್ನ ಸಲ್ಲಿಸ್ತಾ ಇದ್ದಾರೆ. ನಾವು ಕೂಡ ಅಷ್ಟೇ ಭಕ್ತಿ ವಿನಯದಿಂದ ಗುರುವಿಗೆ ನಮನಗಳನ್ನ ಸಲ್ಲಿಸೋಣ.
ಇವರನ್ನ ಪ್ರಾರ್ಥಿಸಿಕೊಳ್ತೇನೆ.
ಸ್ವರ ನಮನದಿಂದಲೇ ಕರ ಮುಗಿವೆವು, ಸ್ವರ ನಮನದಿಂದಲೇ ಕರ ಮುಗಿವೆವು, ದಿವ್ಯ ಪ್ರಾರ್ಥನೆಯೊಂದಿಗೆ ಶಿರಬಾವೆವು. ಸ್ವರ ನಮನದಿಂದಲೇ ಕರ ಮುಗಿವೆವು, ಎಲ್ಲೆಲ್ಲೂ ಆನಂದ ಆನಂದವು. ಸ್ವರ ನಮನದಿಂದಲೇ ಕರ ಮುಗಿವೆವು, ಸ್ವರ ನಮನದಿಂದಲೇ ಕರ ಮುಗಿವೆವು.
ಬೀಳ್ತೆ.
ಮುಂಚನ್ತ್ವಗಂಹಸಃ.
ಎಲ್ಲ ಹಿರಿಯರಿಗೆ, ಗಣ್ಯರಿಗೆ ಧನ್ಯವಾದಗಳು. ಶಿಷ್ಯ ಸ್ವೀಕಾರ ಮಹೋತ್ಸವದ ಈ ಒಂದು ಸಮಾರಂಭಕ್ಕೆ ಪರಮ ಪೂಜ್ಯ ಶ್ರೀ ಶ್ರೀಗಳವರ ಅಪೇಕ್ಷೆಯಂತೆ ಅವರ ಮಾರ್ಗದರ್ಶನವನ್ನ, ಅವರ ಆದೇಶವನ್ನು ಪಡೆದು ನಮ್ಮ ನಾಡಿನ ಅನೇಕ ಯತಿವರೇಣ್ಯರನ್ನ ಈ ಸಂದರ್ಭದಲ್ಲಿ ದಿವ್ಯ ಉಪಸ್ಥಿತಿಯನ್ನು ಅನುಗ್ರಹಿಸಬೇಕು ಅಂತ ಪ್ರಾರ್ಥಿಸಿಕೊಂಡಂತೆ ಈ ಭವ್ಯ ವೇದಿಕೆಯಲ್ಲಿ ಎಲ್ಲ ಯತಿವರೇಣ್ಯರು ಸನ್ನಿಹಿತರಾಗಿದ್ದಾರೆ. ಅಂತಹ ಸಮಸ್ತ ಯತಿವರೇಣ್ಯರಿಗೂ ಹಾಗೂ ಇಷ್ಟೊಂದು ಭವ್ಯವಾದಂತಹ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯ ಮಹನೀಯರಿಗೂ ಶ್ರೀ ಮಠದ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತ.
ನಾವೊಂದು ಸ್ವಲ್ಪ ಹೊತ್ತು ಕುತ್ಕೊಂಡು ನೋಡಿಕೊಂಡು ಹಾಗೆ ವಾಪಸ್ ಬಂದ್ವಿ. ಗುರುಗಳ ದರ್ಶನ ಮಾಡಬೇಕು ಅಂತ ಅಷ್ಟೊತ್ತು ವೆಯ್ಟ್ ಮಾಡಿದ್ವಿ ಅಷ್ಟೇ. ಮತ್ತು ಜಾಸ್ತಿ ಹೊತ್ತು ಮಕ್ಕಳನ್ನು ಕೂರಿಸ್ಕೊಂಡಿರೋದಕ್ಕೂ ಆಗೋದಿಲ್ಲ, ನಮ್ಗೆ ಬೇರೆ ಕಡೆ ಹೋಗೋ ಕೆಲಸ ಕೂಡ ಇತ್ತು. ಸೊ ಅಷ್ಟಾದರೂ ನೋಡಿಕೊಂಡು ಬಂದ್ವಲ್ಲ, ಅಷ್ಟೇ ಸಮಾಧಾನ. ಹಾಗೆ ಮಠದ ಒಳಗಡೆ ಒಂದ್ಸಲ ಬಂದು ಹೋಗೋಣ ಅಂತ ನೋಡಿಕೊಂಡು ಇಲ್ಲಿ ಅಲಂಕಾರ ಎಲ್ಲ ಮಾಡಿದರು. ಬೆಳಿಗ್ಗೆ ಶಿಷ್ಯ ಸ್ವೀಕಾರ ಮಾಡುವಾಗ ಇಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ಸೊ ಅದನ್ನೆಲ್ಲ ಒಂದ್ಸಲ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಇಲ್ಲಿ ನನಗೆ ವ್ಯೂವರ್ ಕೂಡ ಸಿಕ್ಕಿದ್ರು, ಅವ್ರ ಜೊತೆ ಕೂಡ ಮಾತಾಡಿದೆ. ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ವಿಡಿಯೋನೇ ಮಾಡಿಲ್ಲ ನಾನು. ಬಟ್ ಮಾತಾಡಿಸಿದಾಗ ಮಾತ್ರ ನಂಗೆ ತುಂಬಾ ಖುಷಿಯಾಗುತ್ತೆ. ಸಂಜೆ ಆನಂತರ ಶ್ರೀಮಠದಿಂದ ನಾವು ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೀವಿ. ಹಾಗೆ ಯಲ್ಲಾಪುರಕ್ಕೆ ಬಂದು ತಲುಪಿ ಇಲ್ಲಿ ಸೂಪರ್ ಮಾರ್ಕೆಟಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ನನಗೆ ಅಲ್ಲಿ ಹೋದಾಗ ಕೆಲವೊಂದು ಪಾತ್ರೆಗಳು ಕೂಡ ತುಂಬಾ ಅಟ್ರ್ಯಾಕ್ಟ್ ಆಯಿತು. ಅದನ್ನು ಕೂಡ ಒಂದು 2-3 ಪಾತ್ರೆಗಳನ್ನು ತಗೊಂಡೆ. ನನ್ನ ಹತ್ರ ಇಲ್ಲದೇ ಇರೋದು ಆ್ಯಂಡ್ ಅಲ್ಲಿ ಕ್ವಾಲಿಟಿ ಚೆನ್ನಾಗಿದೆ ಅಂತ ಅನ್ನಿಸ್ತು, ಹಾಗೆ ಬೆಲೆ ಕೂಡ ರೀಸನೇಬಲ್ ಆಗಿದೆ ಅಂತ ಅನಿಸಿರೋದ್ರಿಂದ ತಗೊಂಡೆ. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು ದೊಡ್ಡ ಕೆಲಸಕ್ಕೆ ಕೈ ಹಾಕಿದ್ದೀನಿ ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣವೇ ಏನು ಫ್ರೆಶ್ ಅಪ್ ಆಗಿ ನಂತರ ಇದೇ ಕೆಲಸ ಶುರು ಮಾಡಿದ್ದು. ಇನ್ನೂ ದೊಡ್ಡ ಬೆಳಕು ಕೂಡ ಆಗಿಲ್ಲ. ಏನಂದರೆ ನನಗೆ ಹಳ್ಳಿ ಮನೆಯಲ್ಲಿ ಹೊರಗಡೆ ಒಂದು ಅಡುಗೆ ಮನೆ ರೆಡಿ ಮಾಡಬೇಕು ಅಂತ. ಹೊರಗಡೆ ಒಲೆ ಎಲ್ಲ ಹಾಕಿ ಒಂದು ಹಳ್ಳಿ ಅಲ್ಲಿ ಯಾವ ಥರ ಮೊದಲು, ಈಗಿನ ಕಾಲದಲ್ಲಿ ಏನು ಇರೋದಿಲ್ಲ, ಮೊದಲಿನ ಕಾಲದಲ್ಲಿ ಮಣ್ಣಿನ ಏನು ಮಡಿಕೆಗಳು, ಅದರಲ್ಲಿ ಅಡುಗೆ ಮಾಡೋದು, ಪಾತ್ರೆ, ಮಣ್ಣಿನ ಪಾತ್ರೆ, ಆ ಥರದ್ದೆಲ್ಲ ಇಟ್ಕೊಂಡು ಅಡುಗೆ ಮಾಡ್ತಾಯಿದ್ರಲ್ವ. ನೋಡಿದ ತಕ್ಷಣ ಇದೊಂದು ಹಳ್ಳಿ ಅಡುಗೆ ಮನೆ ಅಂತ ಅನಿಸ್ಬೇಕು. ಆ ಥರ ಒಂದು ರೆಡಿ ಮಾಡಬೇಕು ಅಂತ ಸುಮಾರು ಸಲ ಅಂದ್ಕೊಳ್ತೀನಿ. ಊರಿಗೆ ಹೋದಾಗ ಅಲ್ಲಿ ಇಲ್ಲಿ ತಿರುಗಾಡೋದೇ ಇರುತ್ತೆ, ನನ್ನ ಹತ್ರ ಈ ಥರ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಈ ಸಲ ನಾನು ಕೈ ಕಟ್ಟಿ ಕುಳಿತ್ರೆ ಆಗೋದೇ ಇಲ್ಲ, ನಾನೇ ರೆಡಿ ಮಾಡಬೇಕು ಅಂತ ಶುರು ಮಾಡ್ಕೊಂಡಿದ್ದೀನಿ.
ನಾನೇ ಏನು ಇದಕ್ಕೆ ನಾವು ಗುಟಾರೆ ಅಂತ ಹೇಳ್ತೀವಿ, ಇದರಲ್ಲಿ ಎಲ್ಲ ಗಿಡಗಳನ್ನೆಲ್ಲ ಇದು ತೆಗೆದು ಮಣ್ಣೆಲ್ಲ ತೆಗೆದು ಮೇಲ್ಗಡೆ ಮಣ್ಣು ಸ್ವಲ್ಪ ಮೆತ್ತಗಿತ್ತು, ಯಾಕಂದರೆ ಸ್ವಲ್ಪ ದಿನ ದನ ಎಲ್ಲ ಕಟ್ಟಿದ್ರಂತೆ ಇಲ್ಲಿ, ಅಲ್ಲಿ ಸಗಣಿ ಅದೆಲ್ಲ ಕೂಡ ಇತ್ತು, ಎಲ್ಲ ತೆಗೆದು ಕ್ಲೀನ್ ಮಾಡೋದಿತ್ತು. ನಾನೇ ಮಾಡ್ತೀನಿ ನೋಡೋಣ. ಅಮ್ಮ ಬೈತಾಯಿದ್ರು, ಬೇಡ ಮಾರೈತಿ, ಮತ್ತು ನಿನ್ಗೆ ಬೆನ್ನೋವೆಲ್ಲ ಶುರು ಆದರೆ ಕಷ್ಟ ಆಗುತ್ತೆ, ಮನೆ ಒಳಗಡೆನೇ ಒಲೆ ಇದೆ, ಕಟ್ಟಿಗೆ ಒಲೆ ಬೇಕಾದರೂ ಇದೆ, ಸ್ಟೋವ್ ಬೇಕಾದರೂ ಇದೆ, ನೀನು ಅದರಲ್ಲೇ ಎಷ್ಟು ಬೇಕಷ್ಟು ಅಡುಗೆ ಮಾಡು, ವೀಡಿಯೋ ಮಾಡು ಅಂತ ಹೇಳ್ತಾಯಿದ್ರು. ಬಟ್ ನನಗೆ ಇಲ್ಲ, ಇದೇ ಥರ ಮಾಡಲೇಬೇಕು ಅಂತ ಇತ್ತು. ಹಾಗೆ ಇನ್ನೊಂದು ಸಲ ನಾನು ಫುಲ್ ಈ ಮಣ್ಣಿನ ಏನು ಪಾತ್ರೆಗಳೆಲ್ಲ ಇರುತ್ತಲ್ಲ ಅದನ್ನು ಕೂಡ ನೋಡಿ ಇಟ್ಟಿದ್ದೀನಿ. ಆನ್ಲೈನಲ್ಲಿ ನೋಡಿದೆ, ಆನ್ಲೈನಲ್ಲಿ ಸ್ವಲ್ಪ ಕಾಸ್ಟ್ಲಿ ಅಂತಲೇ ಅನ್ನಿಸ್ತು. ಈ ರಸ್ತೆ ಬದಿಯಲ್ಲಿ ಮಾರ್ತಾರಲ್ವ, ಅವ್ರ ಹತ್ರನೇ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ. ನನಗೆ ಮಣ್ಣಿನ ಪಾತ್ರೆ ಬಗ್ಗೆ ಖಂಡಿತ ಏನೂ ಗೊತ್ತಿಲ್ಲ, ಬಟ್ ಅದೊಂದು ಡ್ರೀಮ್ ಇದೆ ನನಗೆ, ಅಡುಗೆ ಮನೆ ಎಲ್ಲ ಮಾಡಬೇಕು, ಹಳ್ಳಿ ಥೀಮಲ್ಲಿ ಮಾಡಬೇಕು ಅಂತ. ಸೊ ಈ ಸಲ ಒಂದಷ್ಟು ಕ್ಲೀನ್ ಮಾಡಿ ಇಟ್ಟು ಬಂದಿದ್ದೀನಿ. ನೆಕ್ಸ್ಟ್ ಟೈಮ್ ಆದರೂ ಒಂದು ಸ್ವಲ್ಪ ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ. ಅಲ್ಲೊಂದು ಸಣ್ಣ ಹೂವಿನ ಗಿಡ ಇತ್ತು, ಅದನ್ನು ಕಿತ್ತಿಲ್ಲ ನಾನು, ಅಲ್ಲೇ ಹಿಂಗೆ ಗೊಬ್ಬರ ಎಲ್ಲ ಹಾಕಿ ಮಣ್ಣು ಕಟ್ಟೆ ಎಲ್ಲ ಕಟ್ಟಿ ಅದನ್ನು ಕೂಡ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಈ ಸುತ್ತಲೂ ಕೂಡ ಫ್ರೇಮ್ ಥರ, ಅಂದರೆ ಅಲ್ಲೆಲ್ಲ ಮಣ್ಣು ಹಾಕಿ ಚೆನ್ನಾಗಿ ಕಟ್ಟಬೇಕಿತ್ತು. ಅದೆಲ್ಲ ಅವತ್ತಿನ ದಿನ ಒಂದೇ ದಿನ ಸಾಧ್ಯ ಆಗ್ತಾ ಇರಲಿಲ್ಲ, ಹಾಗಾಗಿ ಎಷ್ಟಾಗುತ್ತೋ ಅಷ್ಟೇ ಮಾಡ್ತಾಯಿದ್ದೀನಿ. ಸೊ ಯಾರನ್ನಾದರೂ ಕರ್ಕೊಂಡು, ಕೆಲಸದವ್ರನ್ನೆಲ್ಲ ಕರ್ಕೊಂಡು ಬೇಕಾದರೆ ಮಾಡೋಣ ಅಂತ ಹೇಳ್ತಾಯಿದ್ರು. ಅದಕ್ಕಿಂತ ನಾವೇ ಮಾಡಿದಾಗ ನಮಗೆ ಅದೊಂಥರ ಖುಷಿ ಅಲ್ವಾ. ಸೊ ಹಾಗಾಗಿ ಮಣ್ಣೆಲ್ಲ ತೆಕ್ಕೊಂಬಂದು ನೀರು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಇಲ್ಲೊಂದು ಕಟ್ಟೆ ಕಟ್ಟೋಣ ಅಂತ. ಇದೆಲ್ಲ ನಾವು ಚಿಕ್ಕವರಿದ್ದಾಗ ನನ್ನ ಗಿಡ ನಿನ್ನ ಗಿಡ ಅಂತ ಸ್ಕೂಲಲ್ಲಿ ಈ ಥರ ಕಟ್ಟೆ ಕಟ್ಟಿ ಅದಕ್ಕೆ ನೀರು ಹಾಕೋದು ಎಲ್ಲ ಮಾಡ್ತಾಯಿದ್ವಿ. ಎಷ್ಟು ಜನರಿಗೆ ನೆನಪಿದೆ ಕಮೆಂಟ್ ಮಾಡಿ. ನಮ್ಮ ಕಡೆಯವರೆಲ್ಲ ಹಾಗೆ ಮಾಡ್ತಿದ್ರು. ನನ್ನ ಗಿಡ ಇದು ಒಂದಷ್ಟು ನಮ್ಮ ಗಿಡಗಳನ್ನು ವಹಿಸ್ತಾ ಇದ್ರು ಸ್ಕೂಲಲ್ಲಿ. ಸೊ ಈ ಥರ ಕಟ್ಟೆ ಕಟ್ಟಿ ಅದಕ್ಕೆ ಪ್ರತಿದಿನ ನೀರು ತುಂಬಿಸೋದು, ನೀರು ಹಾಕೋದು ಅದೆಲ್ಲ ಮಾಡ್ತಾಯಿದ್ವಿ. ಸೊ ಅದು ನೀರು ಹಾಕೋದಕ್ಕೆ ಬೋರ್ವೆಲ್ ಇರ್ತಾಯಿತ್ತು. ಬೋರ್ವೆಲ್ ಅದನ್ನು ಏನು ಬೋರ್ವೆಲ್ ಹೊಡೆದು ಹೊಡೆದು ನೀರು ತೆಕ್ಕೊಂಬರ್ಬೇಕಿತ್ತು, ಹಾಗೆಲ್ಲ ಇರ್ತಾಯಿತ್ತು. ಸೊ ಅದೆಲ್ಲ ನೆನಪಾಗತ್ತೆ. ಸೊ ಇಷ್ಟು ಕ್ಲೀನ್ ಆಯಿತು ನೋಡಿ. ಸ್ವಲ್ಪ ಸಗಣಿ ನೀರೆಲ್ಲ ಹಾಕಿದೆ, ಅಂದರೆ ಸಗಣಿ ಕರಡಿ ನೀರಲ್ಲಿ ಕರಡಿ ಹಾಕಿ ಸಾರಿಸೋದು. ಸೊ ಅದು ಜಾಸ್ತಿ ಹಾಕಿಲ್ಲ, ಯಾಕಂದರೆ ಒಣಗಲ್ಲ ಅಂತ ಅನ್ನಿಸ್ತು ನನಗೆ. ಆವತ್ತಿನ ದಿನವೇ ನಂಗೆ ಅಲ್ಲಿ ಒಂದು ಅಡುಗೆ ಏನೋ ಒಂದು ರೆಸಿಪಿ ರೆಕಾರ್ಡ್ ಮಾಡೋದಿತ್ತು, ಹಾಗಾಗಿ.
ಸೊ ಆದರೂ ಒಂದು ಸ್ವಲ್ಪ ಎಲ್ಲ ಸಗಣಿ ನೀರು ಹಾಕಿ ಕ್ಲೀನ್ ಮಾಡಿಕೊಂಡೆ. ನೆಕ್ಸ್ಟ್ ಟೈಮ್ ಹೋದಾಗ ಇನ್ನೂ ಚೆನ್ನಾಗಿ ಮಾಡ್ತೀನಿ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದೆ. ಹಾಗೆ ಅಲ್ಲಿ ಹಳೆಯ ಕಾಲದ ಈ ಥರ ಮಣ್ಣಿನ ಗಡಿಗೆ ಇತ್ತು. ಇದರಲ್ಲಿ ಬೆಲ್ಲ ಹಾಕಿ ಸ್ಟೋರ್ ಮಾಡಿ ಇಡ್ತಾ ಇದ್ರಂತೆ ಮೊದಲು, ನನ್ನ ಮುತ್ತಜ್ಜನ ಕಾಲದಲ್ಲೆಲ್ಲ. ಸೊ ಬೆಲ್ಲ ಹಾಕಿ ಅದ್ರ ಮೇಲೆ ಇದು ತೆಂಗಿನ ಚಿಪ್ಪಿರುತ್ತಲ್ಲ ಅದನ್ನು ಹಾಕಿ ಅದ್ರ ಮೇಲೆ ನಾನಿವಾಗ ಮಣ್ಣು ಕಲಸಿ ಅಲ್ಲಿ ಕಟ್ಟೆ ಹಾಕಿದೆ ನೋಡಿ, ಹಾಗೆ ಮಣ್ಣು ಕಲಸಿ ಆ ಚಿಪ್ಪಿನ ಮೇಲೆ ಹಾಕಿ ಅದನ್ನು ಕ್ಲೋಸ್ ಮಾಡಿ ಇಡ್ತಾ ಇದ್ರಂತೆ. ಸೊ ಅದನ್ನೆಲ್ಲ ಹೇಳ್ತಾಯಿದ್ರು. ಅದನ್ನು ತೆಗೆದು ಹೊರಗಡೆ ಬಿಸಾಕಿದ್ರು, ಈಗೇನು ಬೇಕಾಗಲ್ಲ ಅಲ್ವಾ. ಸೊ ಇದು ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ತಂದಿಟ್ಕೊಂಡಿದ್ದೀನಿ, ಹಳ್ಳಿ ಥೀಮಿಗಾಗುತ್ತೆ ಅಂತ. ಅದ್ರ ಮೇಲೆ ಒಂದಷ್ಟು ಎಲೆ ಎಲ್ಲ ಹಾಕಿದ್ದಾಯ್ತು, ಬಳ್ಳಿ ಎಲ್ಲ. ಹಾಗೆ ಒಲೆ ಹಾಕೋಕ್ಕೆ ಮಣ್ಣಿಂದೆಲ್ಲ ಹಾಕಿದ್ರೆ ಇವತ್ತು ಅದು ಒಣಗಲ್ಲ, ಹಾಗಾಗಿ ಈ ಥರ ಇಟ್ಟಂಗಿ ಎಲ್ಲ ಹಾಕಿ ಸೌದೆ ತಂದು ಇಡ್ತಾಯಿದ್ದೀನಿ, ಎಲ್ಲ ರೆಡಿ ಮಾಡೋಣ ಅಂತ. ಇನ್ನೂ ಎರಡು ಇಟ್ಟಂಗಿ ಅದ್ರ ಮೇಲೆಲ್ಲ ಇಡೋದಿದೆ. ಜಸ್ಟ್ ಇವಾಗ ಸ್ವಲ್ಪ ಹೆಂಗೆ ಬರುತ್ತೆ ನೋಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇಷ್ಟು ಮಾಡಿ ಅಂತೂ ನನ್ನ ಅಡುಗೆ ಮನೆ ಸ್ವಲ್ಪ ರೆಡಿ ಮಾಡಿಕೊಂಡೆ ಸ್ನೇಹಿತರೆ. ನೆಕ್ಸ್ಟ್ ವೀಡಿಯೋದಲ್ಲಿ ರೆಸಿಪಿನೆಲ್ಲ ರೆಕಾರ್ಡ್ ಮಾಡೋಣ. ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.